Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ಲರಿಗೆ ನಮಸ್ಕಾರ. ಇವತ್ತಿನ ಈ ಒಂದು ಸುಂದರ ಕಾರ್ಯಕ್ರಮ ಲ್ಯಾಂಡ್ ಲಾರ್ಡ್ ಈ ಚಲನಚಿತ್ರ ಜನವರಿ 23ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಟೀಸರ್ ಅನ್ನ ಬಿಡುಗಡೆ ಮಾಡುವಂತದ್ದು ಆಗಿದೆ. ಮತ್ತು ಬಹಳ ಮುಖ್ಯವಾಗಿ ದುನಿಯಾ ವಿಜಯ್ ಅವರು ಇದರಲ್ಲಿ ನಟನೆ ಮಾಡಿದ್ದಾರೆ. ರಚಿತ್ ರಾಮ್ ಅವರು ಸಹಿತ ಇದರಲ್ಲಿ ಇದ್ದಾರೆ. ರಾಜ್ ಬಿ ಶೆಟ್ಟಿ ಅವರು ಇದ್ದಾರೆ. ಬಹಳ ಒಂದು ಒಳ್ಳೆ ರೀತಿಯಿಂದ ಈ ನೆಲದ ನಾಡಿನ ಕಥೆಯನ್ನ ಹೇಳುವಂತ ಕೆಲಸ ಈ ಚಲನಚಿತ್ರ ಮುಖಾಂತರ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಈ ಟೀಸರ್ ನಾವು ನೋಡಿದಾಗ ತಾಂತ್ರಿಕವಾಗಿ ಮತ್ತು ಎಲ್ಲಾ ರೀತಿಯಿಂದ ಅತ್ಯಂತ ಒಳ್ಳೆ ರೀತಿಯಿಂದ ಚಲನಚಿತ್ರ ಪ್ರಾರಂಭ ಮಾಡಿಸಿದ್ದು, ಪ್ರೊಡಕ್ಷನ್ ಮಾಡಿದ್ದು ಈ ಲ್ಯಾಂಡ್ಲಾರ್ಡ್ದಲ್ಲಿ ಈ ಟೀಸರ್ ಮುಖಾಂತರ ಗುರ್ತಾಗ್ಲಿಕ್ಕೆ ಸಾಧ್ಯತೆ. ಮತ್ತು ಇವತ್ತು ಕನ್ನಡ ಚಲನಚಿತ್ರ ಮೊದಲೇ ಎಲ್ಲರೂ ನಾವು ಹಿಂದಿ ಚಲನಚಿತ್ರ, ಇಂಗ್ಲಿಷ್ ಅವನ್ನೆಲ್ಲ ಚಲನಚಿತ್ರ ನೋಡ್ತಿದ್ವಿ ತಾಂತ್ರಿಕವಾಗಿ ಮತ್ತೊಂದು. ಆದ್ರೆ ಇವತ್ತು ಕನ್ನಡ ಚಲನಚಿತ್ರಗಳು ಸಹಿತ ಇಡೀ ಜಗತ್ತಿನಲ್ಲಿ ಹೆಸರು ಮಾಡುವಂತ ಕೆಲಸ ಇವತ್ತಾಗಿದ್ದಾವೆ. ಮತ್ತು ಅತಿ ಹೆಚ್ಚು ಪ್ರೇಕ್ಷಕರನ್ನ ತರುವಂತದ್ದು, ಥಿಯೇಟರ್ ತರುವಂತ ಕೆಲಸವೂ ಇವತ್ತಾಗ್ತಾ ಇದೆ. ಅದಕ್ಕಾಗಿ ಇವತ್ತೇನು ಈ ಲ್ಯಾಂಡ್ ಲಾರ್ಡ್ ಅನ್ನುವಂಥ ಚಲನಚಿತ್ರ ಇವತ್ತು ಬಿಡುಗಡೆ ಆಗ್ತಾ ಇದೆ. ನಮ್ಮ ಎಲ್ಲ ಕನ್ನಡಿಗರ ಪ್ರೋತ್ಸಾಹ ಅದಕ್ಕೆ ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಈ ಇಲ್ಲಿಯವರೇ, ಧಾರವಾಡದವರೇ ಈ ಚಲನಚಿತ್ರದ ನಿರ್ದೇಶಕರು ಅನ್ನುವಂತ ಒಂದು ಹೆಮ್ಮೆ ನಮಗಿದೆ ಅನ್ನುವಂತ ಮಾತು ಹೇಳ್ತೀನಿ. ಮತ್ತು ಗಣೇಶ್ ಅವರು, ಜಡೇಶ್ ಅವರು, ಹೊಸಪೇಟೆಯವರು ನಮಗೆ ಉತ್ತರ ಕರ್ನಾಟಕದವರು ಅನ್ನುವಂತ ಮಾತ್ರ ಹೇಳ್ತೀನಿ. ಹೀಗಾಗಿ ನಮ್ಮವರೇ ಇದನ್ನ ಪ್ರೊಡಕ್ಷನ್, ಡೈರೆಕ್ಷನ್ ಎಲ್ಲ ಮಾಡಿದ್ರು ಮತ್ತು ಪ್ರತಿಭಾವಂತ ನಟರು ಇದರಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷ. ಅದಕ್ಕಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ಇದಕ್ಕಿರ್ಲಿ. ನಿಮ್ಮೆಲ್ಲರ ಒಂದು ಶಕ್ತಿಯಿಂದ ಕನ್ನಡ ಚಲನಚಿತ್ರ ಇವತ್ತು ಹೆಚ್ಚು ಶಕ್ತಿಯುತವಾಗಿ ಬೆಳೀತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಇದೇ ರೀತಿ ಇರ್ಲಿ ಅನ್ನುವಂತ ಮಾತನ್ನು ಹೇಳಿ, ಇವತ್ತು ಇಡೀ ಜಗತ್ತಿನಲ್ಲಿ, ಇಡೀ ನಾಡಿನಲ್ಲಿ, ದೇಶದಲ್ಲಿ ಕನ್ನಡ ಚಲನಚಿತ್ರಕ್ಕೆ ಹೆಚ್ಚಿನ ರೀತಿ ಮಹತ್ವ ಬಂದಿದೆ. ಅದೇ ರೀತಿ ಲ್ಯಾಂಡ್ ಲಾರ್ಡ್ ಸಹಿತ ಅದಕ್ಕೆ ಹೆಚ್ಚಿನ ರೀತಿ ಶಕ್ತಿ ಕೊಡುವಂತ ಕೆಲಸ ನೀವೆಲ್ಲ ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರಿಗೂ ಶುಭಾಶಯ ಕೋರಿ ಇಡೀ ಚಲನಚಿತ್ರ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮಗೆ ಯಶಸ್ಸು ಸಿಗಲಿ. ಈ ಯಶಸ್ಸಿನ ಮುಖಾಂತರ ಇನ್ನೂ ಹೆಚ್ಚು ಚಲನಚಿತ್ರಗಳು ಮಾಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕನ್ನಡ ನಾಡಿನ ಜನರ ಆಶೀರ್ವಾದ ನಿಮ್ಮ ಮೇಲಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ಕಾರ.